ನಮಸ್ತೆ, welcome to Preethiyinda Kala channel. ಹಾಗೆಯೇ ಇವತ್ತು ನಾನು ಒಂದು ನಾಲ್ಕೈದು ಥರದ ಹಿಟ್ಟು ಮತ್ತು ಮೆಂತ್ಯ ಮುದ್ದೆ ಹಿಟ್ಟು ಯಾವ ಥರ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಕೊನೆಯವರೆಗೂ ವಿಡಿಯೋ ನೋಡಿ, ತುಂಬಾ ಯೂಸ್ಫುಲ್ ಆಗುತ್ತೆ. ಹಾಗೆಯೇ ಇದು ನಾನು ಯೂಸ್ ಮಾಡ್ತಕ್ಕಂಥದ್ದು ಜವೆ ಗೋಧಿ. ನಾವು ಅಂಗಡಿಯಿಂದ ಗೋಧಿ ಹಿಟ್ಟನ್ನು ಚಪಾತಿಗೆ ಅಂತ ತರ್ತೀವಿ, ಅದರಲ್ಲಿ ಏನು ಹಾಕಿರ್ತಾರೆ ಅನ್ನೋದು ಗೊತ್ತಾಗಲ್ಲ. ಆದರೆ ಇದೇ ಥರನೇ ಮನೆಯಲ್ಲಿ ನಾವು ಬರೀ ಗೋಧಿನೇ ಹಾಕಿಸ್ತೇನೆ, ಅದಕ್ಕೆ ಸಪ್ಲಿಮೆಂಟ್ರಿಯಾಗಿ ಬೇರೆ ಬೇರೆ ಈ ಥರ ಬೇರೆ ಇವನ್ನು ಯೂಸ್ ಮಾಡಿದ್ರೆ ಹೆಲ್ತಿಯಾಗೂ ಇರುತ್ತೆ ಮತ್ತು ಟೇಸ್ಟಿಯಾಗೂ ಇರುತ್ತೆ. ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಆರ್ಗ್ಯಾನಿಕ್ಕಾಗಿ ಇರುತ್ತೆ ಮತ್ತು ಹೈಜೆನಿಕ್ ಆಗಿರುತ್ತೆ. ಹಾಗಾಗಿ ನಾನು ಇದೇ ಥರನೇ ಮಾಡ್ಕೊಳ್ಳೋದು. ಮತ್ತು ಒಂದು ಸಾರಿ ಹಾಕ್ಸಿದ್ದು ನಾನು ಇನ್ನೊಂದು ಸಾರಿ ಮಾಡಲ್ಲ, ಅಂದರೆ ಬೇರೆ ಬೇರೆ ಥರ ಒಂದೊಂದು ಸಾರಿಗೆ ಒಂದೊಂದು ಥರ ಮಿಕ್ಸ್ ಮಾಡ್ಕೊಂಡು ಮಾಡ್ಕೊತಾ ಹೋಗ್ತೀನಿ, ಒಂದೇ ಥರದ್ದು ಮಾಡ್ಕೊಳ್ಳಲ್ಲ. ಹಾಗಾಗಿ ನಾನು ಯೂಸ್ ಮಾಡೋದು ಜವೆ ಗೋಧಿ. ಈಗ ಅಲ್ಲಿ ಒಂದು 2-2.5 kg ಜವೆ ಗೋಧಿ ಇದೆ. ಅದಕ್ಕೆ ಒಂದು 300 ಗ್ರಾಮಷ್ಟು ಸೋಯಾನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೋಯಾ ಮತ್ತು ಒಂದು 200 ಗ್ರಾಮಷ್ಟು ಮಖಾನ ಒಣಗಿಸ್ಕೊಂಡಿದ್ದೀನಿ ಮಖಾನ, ಮತ್ತು ಒಂದು 2 ಸ್ಪೂನಷ್ಟು ಮೆಂತ್ಯ, ಇಷ್ಟನ್ನು ಮಿಕ್ಸ್ ಮಾಡಿ ಹಿಟ್ಟು ಮಾಡಿ ಇಟ್ಕೊಂಡಿರ್ತೀನಿ. ಇದನ್ನು ಚಪಾತಿಗೆ ಯೂಸ್ ಮಾಡ್ಬೋದು ಮತ್ತು ಪೂರಿಗೂ ಯೂಸ್ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಈ ಮಖಾನ ಹಾಕಿರೋದ್ರಿಂದ ಸ್ವಲ್ಪ ಹಿಟ್ಟನ್ನು ಈ ಜವೆ ಗೋಧಿ ಈ ಮಖಾನ ಎರಡೂ ಅಷ್ಟೇ ಜಾಸ್ತಿ ನೀರು ತಗೊಳ್ಳಲ್ಲ. ಮಾಮೂಲಿ ಗೋಧಿ ಹಿಟ್ಟು ಥರ ಹೆಚ್ಚಿಗೆ ನೀರು ಹಾಕಿದ್ರೂ ತಗೊಳ್ಳಲ್ಲ, ಅದು ಸ್ವಲ್ಪನೇ ನೀರು ಹಾಕ್ಕೊಂಡು ಗಟ್ಟಿ ಅನ್ನೋ ಥರನೇ ಕಲಿಸ್ಕೋಬೇಕು. ಅದು ಒಂದು ಅವರ್ ಒಂದು 2 ಅವರ್ಸ್ ಇಟ್ಟರೆ ಸ್ವಲ್ಪ ಮೆತ್ತಗಾಗ್ಬಿಡುತ್ತೆ. ಆದ್ರಿಂದನ ಸ್ವಲ್ಪ ಗಟ್ಟಿ ಅನ್ನೋ ಥರನೇ ಕಲಿಸ್ಕೋಬೇಕು ಈ ಥರ ಹಿಟ್ಟು ಮಾಡಿಕೊಂಡಾಗ. ಎಕ್ಸ್ಪೆಷಲಿ ಈ ಜವೆ ಗೋಧಿ ಮತ್ತು ಈ ಮಖಾನ ಮಿಕ್ಸ್ ಮಾಡಿದ್ರೆ ಮಾತ್ರನೇ ಸ್ವಲ್ಪ ಗಟ್ಟಿ ಅನ್ನೋ ಥರನೇ ಕಲಿಸ್ಕೋಬೇಕು. ಮಿಕ್ಸ್ ಮಾಡಿ ಮಿಲ್ ಮಾಡಿಸ್ಕೊತೀನಿ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ಹೆಲ್ದಿಯಾಗಿರುತ್ತೆ. ಹಾಗೆಯೇ ಇನ್ನು ಇದು ಬಂದುಬಿಟ್ಟು ಸಬ್ಬಕ್ಕಿ. ಇದನ್ನು ಅಷ್ಟೇ ಸಬ್ಬಕ್ಕಿ 1 kg ಸಬ್ಬಕ್ಕಿ ಇದೆ. ಮತ್ತು ಇಲ್ಲಿ ಒಂದು 2 kg barley ಇದೆ. ಈ ಗಂಜಿ ಮಾಡೋಕ್ಕೆಲ್ಲ ಯೂಸ್ ಮಾಡ್ತೀವಲ್ಲ, ಇದು ಬಾರ್ಲಿ. ಮತ್ತು ಮಖಾನ ಇಲ್ಲಿ ಮಿಕ್ಕಿದೆಯಲ್ಲ, ಅಲ್ಲಿ ಒಂದು 200 ಗ್ರಾಮ್ 250 ಗ್ರಾಮಷ್ಟು ಮಖಾನ ಇದಕ್ಕೆ ಮಿಕ್ಸ್ ಮಾಡ್ಕೊತೀನಿ. ಏಕೆಂದರೆ ಮಖಾನದಲ್ಲಿ ಹೆಚ್ಚು ಕ್ಯಾಲ್ಶಿಯಮ್ ಇರೋದ್ರಿಂದ ಈ ಬರೀ ರಾಗಿ, ಜೋಳ ಮತ್ತು ಬರೀ ಗೋಧಿನೇ ಯೂಸ್ ಮಾಡ್ದೇ ಇದನ್ನು ಮಖಾನನ್ನು ಅದ್ರ ಜೊತೆಗೆ ಯೂಸ್ ಮಾಡೋದ್ರಿಂದ ಸ್ವಲ್ಪ ಕ್ಯಾಲ್ಶಿಯಮನ್ನು ಬಂದಂಗೆ ಆಗುತ್ತೆ, ಹೆಲ್ತಿಯಾಗೂ ಇರುತ್ತೆ ಅಂಥೇಳಿ ನಾನು ಈ ಥರ ಯೂಸ್ ಮಾಡ್ತೀನಿ. ನೋಡಿರಿ, 1 kg ಸಬ್ಬಕ್ಕಿಗೆ 2 kg barley ಮತ್ತು ಒಂದು 200 ಗ್ರಾಮಷ್ಟು ಮಖಾನ ಅಂದರೆ ಕಮಲ ಬೀಜ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಮಿಲ್ ಮಾಡಿಸ್ಕೊತೀನಿ. ಇದನ್ನು ಅಷ್ಟೇ ರೊಟ್ಟಿಗೆ ಯೂಸ್ ಮಾಡ್ಬೋದು, ಗಂಜಿನೂ ಸಹ ಮಾಡ್ಕೋಬೋದು. ಹಾಗೆಯೇ ಇದು ರಾಗಿ, ಇದು ಊರಲ್ಲಿ ಮನೆಯಲ್ಲೇ ಊರಲ್ಲೇ ಬೆಳೆದಿರ್ತಕ್ಕಂಥ ಆರ್ಗ್ಯಾನಿಕ್ ರಾಗಿ. ಇದಕ್ಕೆ ನಾನು ಬರೀ ರಾಗಿನೇ ಮಿಕ್ಸ್ ಮಾಡಲ್ಲ, ಯಾವತ್ತೂ ಅಷ್ಟೇ ಬರೀ ರಾಗಿ ಯಾವತ್ತೂ ಹಾಕ್ಸಲ್ಲ. ಅದ್ರ ಜೊತೆಗೆ ಈ ಥರ ಏನಾದರೂ ಸಪ್ಲಿಮೆಂಟ್ರಿಯಾಗಿ ಹಾಕ್ಕೊಂಡು ಯೂಸ್ ಮಾಡ್ತೀನಿ. ಹಾಗಾಗಿ ಈಗ ಅಲ್ಲಿ ಒಂದು 4 kg ರಾಗಿ ಇದೆ ಅನಿಸುತ್ತೆ. ಅದಕ್ಕೆ ನಾನೀಗ ಒಂದು ಅರ್ಧ kgಯಷ್ಟು ಜವೆ ಗೋಧಿ, ಒಂದು ಅರ್ಧ kg barley, ಮತ್ತು ಒಂದು ಅರ್ಧ kg ಸಾಮೆ ಅಕ್ಕಿ, ಅರ್ಧ kg ಆರ್ಕ, ಒಂದು ಅರ್ಧ kg ಊದ್ಲು, ಒಂದು ಅರ್ಧ kg ನವಣೆ, ಅರ್ಧ kg ಸಜ್ಜೆ, ಒಂದು ಅರ್ಧ kg ಜೋಳ, ಅರ್ಧ kg soya ಮತ್ತು ಮೆಂತ್ಯ. ಇದು ನನಗೆ ಒಂದು 3ರಿಂದ 4 ತಿಂಗಳೇ ಬರುತ್ತೆ ಅನಿಸುತ್ತೆ. ಯಾಕೆಂದರೆ ತುಂಬ ಜಾಸ್ತಿ ಕ್ವಾಂಟಿಟಿಲಿ ಹಾಕ್ಸ್ಕೊಂಡಿದ್ದೀನಿ ಈ ಸರಿ. ಇದೆಲ್ಲ ಹಾಕೋದ್ರಿಂದ, ಏಕೆಂದರೆ ಎಲ್ಲ ಅರ್ಧ ಅರ್ಧ kg ಅಂದರೆ ಅಲ್ಲಿಗೆ ಆಗೇ ಬಿಡುತ್ತೆ, ಅಷ್ಟು ಒಂದು 7-8 kg ಆಗಿಬಿಡುತ್ತೆ. ಹಾಗಾಗಿ ತುಂಬ ದಿವಸನೇ ಬರುತ್ತೆ. ನೋಡಿರಿ, ಈ ಥರ ಎಲ್ಲನೂ ಮಿಕ್ಸ್ ಮಾಡಾಕೊಳ್ಳೋದ್ರಿಂದ ಇದು ರೊಟ್ಟಿ, ಬಾಣಲಿ ರೊಟ್ಟಿ, ದೋಸೆ, ಮುದ್ದೆ ಎಲ್ಲನೂ ಮಾಡ್ಕೋಬೋದು. ಇದರಲ್ಲಿ ಪೂರಿ ಮಾಡ್ಕೋಬೋದು, ಒಂದು 4-5 ವೆರೈಟೀಸ್ಗಳು ಇದರಲ್ಲಿ ಮಾಡ್ಕೋಬೋದು. ನಾನು ಹಾಕ್ಸ್ಕೊಂಡಿರೋದು ಮೇಯ್ನ್ ಮುದ್ದೆಗೆ ಹಾಕ್ಸ್ಕೊಂಡಿದ್ದೀನಿ ಇದು. ಇವೆಲ್ಲ ಮಿಕ್ಸ್ ಮಾಡಿ ಇದೆಲ್ಲನೂ ಕ್ಲೀನ್ ಮಾಡಿಕೊಂಡು ಈ ರಾಗಿಗೆ ಮಿಕ್ಸ್ ಮಾಡಿ ಚೆನ್ನಾಗಿ ಒಣಗಿಸ್ಬಿಟ್ಟು ಮಿಲ್ ಮಾಡಿಸ್ಕೊತೀನಿ. ನೋಡಿರಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮಿಲ್ ಮಾಡಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಅಷ್ಟೇ ಒಂದು ಸರಿ ಟ್ರೈ ಮಾಡಿ ನೋಡಿರಿ. ಬರೀ ರಾಗಿನೇ ತಿನ್ನೋದಕ್ಕಿಂತನೂ ಇವೆಲ್ಲನೂ ಹಾಕಿ ಮಿಕ್ಸ್ ಮಾಡಿ ತಿನ್ನೋದ್ರಿಂದ ಸ್ವಲ್ಪ ಎಲ್ಲನೂ ಪ್ರೋಟೀನ್ಸ್ ಎಲ್ಲನೂ ಮತ್ತು ಪ್ರೋಟೀನ್ಸು ಕ್ಯಾಲ್ಶಿಯಮ್ ಎಲ್ಲನೂ ಚೆನ್ನಾಗಿರುತ್ತೆ, ಟೇಸ್ಟೂ ಸಹ ಚೆನ್ನಾಗಿರುತ್ತೆ. ಒಂದು 4-5 ಐಟಮು ಮಾಡ್ಕೋಬೋದು ಇದರಲ್ಲಿ. ನೀವು ಒಂದು ಸಾರಿ ಟ್ರೈ ಮಾಡಿ ನೋಡಿರಿ. ಹಾಗೆಯೇ ನೆಕ್ಸ್ಟ್ ಬಂದುಬಿಟ್ಟು ಮೆಂತ್ಯ ಮುದ್ದೆಗೆ ಈಗ 1 kg ಮೆಂತ್ಯ ತೊಗೊಂಡಿದ್ದೀನಿ. ಈ ಮೆಂತ್ಯನ ರಾತ್ರಿ ನೆನೆಸಿದ್ರೆ ಬೆಳಗ್ಗೆ ಬಸೆ ಹಾಕ್ಕೋಬೇಕು, ಇಲ್ಲ ಬೆಳಗ್ಗೆ ನೆನೆಸಿದ್ರೆ ರಾತ್ರಿ ಬಸೆ ಹಾಕ್ಕೋಬೇಕು. ಒಂದು ಒಟ್ಟಾಗೆ ಒಂದು ನೈಟು ಅಥವಾ ಒಂದು ಡೇ ಯಾವತ್ತಾದರೂ ಈಗ ಹಿಂಗೆ ನಾವು ಹುರುಳಿ ಕಾಳುಗಳೇನಾದರೂ ಮೊಳಕೆ ಬರ್ಸ್ಕೊಳಕ್ಕೆ ನೆನೆಸ್ಕೋತೀವಲ್ಲ, ಆ ಥರ ನೆನೆಸ್ಕೊಂಡು ನೋಡಿ ನೆಂದಾದಮೇಲೆ ಬಸೆ ಹಾಕ್ಕೋಬೇಕು. ಬಟ್ಟೆ ಮೇಲೆ ಈ ಥರ ಬಸಿ ಹಾಕ್ಕೊಂಬಿಟ್ಟು ನೋಡಿ ಚೆನ್ನಾಗಿ ನೆಂದಿದೆ. ಇದನ್ನು ಮಾಮೂಲಿ ಹುರುಳಿಕಾಳು ಅಥವಾ ಕಾಳುಗಳು ಹೆಂಗೆ ಕಟ್ಟಿಟ್ಕೋತೀವೋ ಮೊಳಕೆ ಬರಲಿ ಅಂತ ಹೇಳ್ಬಿಟ್ಟು ಆ ಥರ ಚೆನ್ನಾಗಿ ಸೋರ್ಸ್ ಹಾಕ್ಬಿಟ್ಟು ನೀರನ್ನ ಕಟ್ಟಿ ಇಟ್ಬಿಡ್ಬೇಕು ಹಿಂಗೆ. ಹಾಗೆಯೇ ಅದು ಮೊಳಕೆ ಬಂದಿರೋ ಕ್ಲಿಪ್ಪು ಆ್ಯಡಾಗಿಲ್ಲ ನೋಡಿ, ಚೆನ್ನಾಗಿ ಬಿಸಿಲಿದೆ, ಆದ್ದರಿಂದ ಆಲೇ ಒಣಗಿದೆ, ಒಂದು 90% ಒಣಗಿದೆ ಅದು.
ಮೆಂತ್ಯ ಮೊಳಕೆ ಬಂದಿರೋದು. ಆ ಮೆಂತ್ಯ ಮೊಳಕೆ ಚೆನ್ನಾಗಿ ಒಣಗಿದೆ, ಅಲ್ಲಿ ಒಣಗ್ತಾ ಇದೆ. ಮತ್ತು ಅದಕ್ಕೆ ಈಗ ರಾಗಿ ಒಂದು 4 kg ಅಷ್ಟು, 4ರಿಂದ 5 kgನೇ ಇದೆ ಅದು ರಾಗಿ ತೊಗೊಂಡಿದ್ದೀನಿ. ಈಗ ಅದು ರಾಗಿಗೆ 1 kg ಜವೆ ಗೋಧಿ ಮತ್ತು 1 kg ಜೋಳ ಮತ್ತು 1 kg ಮೊಳಕೆ ಬಂದಿರತಕ್ಕಂತಹ ಮೆಂತ್ಯನ ಹುರಿದ್ಬಿಟ್ಟು ತೊಗೊಂಡಿದ್ದೀನಿ. ಮೆಂತ್ಯ ಒಂದು ಮಾತ್ರ ಹುರಿದಿದ್ದೀನಿ. 4 kg ರಾಗಿ, 1 kg ಜೋಳ, 1 kg ಜವೆ ಗೋಧಿ, ಅದಕ್ಕೆ 1 kg ಮೊಳಕೆ ಬಂದಿರತಕ್ಕಂಥ ಮೆಂತ್ಯನ ಹುರಿಬೇಕು. ಹುರಿದಿರೋ ತೋರಿಸ್ತೀನಿ ನೆಕ್ಸ್ಟು. ಅದನ್ನು ನೋಡಿ ಈ ಥರ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಬಿಸಿಲಿಗೆ ಒಣಗಿಸ್ಕೋಬೇಕು. ಏಕೆಂದರೆ ಇದು ನಾವು ಬಂದು ಮೆಂತ್ಯ ಮುದ್ದೆ ಡೈಲಿ ಯೂಸ್ ಮಾಡ್ತೀನಿ, ಆದ್ದರಿಂದ ನಾನು ಜಾಸ್ತಿ ಕ್ವಾಂಟಿಟಿಲೇ ಹಾಕಿಸ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕಿಸ್ಕೊಳ್ಳಿ. ನೋಡಿ, ಇದನ್ನು ಅಷ್ಟೇ ಜವೆ ಗೋಧಿ, ಇದು ಇನ್ನೊಂದು ಥರದ್ದು. ಅದಕ್ಕೆ ನಾನು ಮಖಾನ ಆ್ಯಡ್ ಮಾಡ್ಕೊಂಡಿದ್ದೆ ಫಸ್ಟ್ನೇ ಸಾರಿ ಇದಕ್ಕೆ. ಇದು ಎರಡನೇ ಸಾರಿ ಹಾಕಿಸಿದಾಗ ಇದಕ್ಕೆ ಬಂದುಬಿಟ್ಟು ಒಂದು 3 kg ಜವೆ ಗೋಧಿಗೆ ಅರ್ಧ kg ಸೋಯಾನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿ ಸೋಯಾ ಹಾಕ್ಕೊಂಡಿದ್ದೀನಿ, ಸ್ಮೂತಾಗೂ ಇರುತ್ತೆ, ಜಾಸ್ತಿ ಪ್ರೋಟೀನ್ ಇರುತ್ತೆ, ಮತ್ತು ಟೇಸ್ಟೂ ಸಹ ಚೆನ್ನಾಗಿರುತ್ತೆ. ಈ ಜವೆ ಗೋಧಿ ಸ್ವಲ್ಪ ಕಲರ್ ಕಡಿಮೆ ಆಗಿರೋದ್ರಿಂದ ಸೋಯಾ ಹಾಕೋದ್ರಿಂದ ಸ್ವಲ್ಪ ಕಲರನ್ನು ಸ್ವಲ್ಪ ಚೆನ್ನಾಗಿ ಲೈಟಾಗಿ ಬರುತ್ತೆ. ಆದ್ದರಿಂದ ಈಗ ಜೋಳನೂ ಅಷ್ಟೇ ಒಂದು 3 kg ಅಷ್ಟು ಜೋಳನ, ಇದೆಲ್ಲನೂ ಅಷ್ಟೇ ನಾನು ಮನೆಯಲ್ಲೇ ಜೋಳದ ಹಿಟ್ಟು, ರಾಗಿ ಹಿಟ್ಟು, ಗೋಧಿ ಹಿಟ್ಟು, ಎಲ್ಲ ಹಿಟ್ಟನ್ನು, ಅಕ್ಕಿ ಹಿಟ್ಟು ಎಲ್ಲ ನಾನು ಮನೆಯಲ್ಲೇ ಮಾಡಿಸ್ಕೋತೀನಿ ತಂದುಬಿಟ್ಟು. ನೋಡಿರಿ, ಬಾಕ್ಸ್ಗಳು ಅಷ್ಟೇ ಎಲ್ಲ ತೊಳೆದು ಬಿಸಿಲಿಗೆ ಇಟ್ಟಿದ್ದೀನಿ. ಏಕೆಂದರೆ ನಾನು ಬೇರೆದ್ರಲ್ಲಿ ಹಾಕಿಸ್ಕೊಂಬಂದ್ಬಿಟ್ಟು ಇದರಲ್ಲಿ ಇದು ಮಾಡ್ಕೊತೀನಿ, ಹಿಟ್ಟು ಹಿಡಿದ್ಬಿಟ್ಟು ಅದರಲ್ಲಿ ತುಂಬಿಸ್ಕೊತೀನಿ. ಏಕೆಂದರೆ ಎಲ್ಲ ಅದೇ ಬಾಕ್ಸಲ್ಲೇ ಹಿಟ್ಟು ಹಿಡಿಸ್ಕೊಂಬಂದ್ಬಿಟ್ಟು ಮಿಷಿನ್ಗೆ ಹಾಕ್ಸ್ಕೊಂಬಂದ್ಬಿಟ್ಟು ಮತ್ತು ಅದೇ ಬಾಕ್ಸಿಗೆ ತುಂಬಿಡ್ಬೇಕಂದ್ರೆ ಸೈಡಲ್ಲೆಲ್ಲನೂ ಅಂಟ್ಕೊಂಡಿರುತ್ತೆ, ಒಂಥರ ಬೇಗ ಹುಳ ಬಿದ್ದುಬಿಡುತ್ತೆ. ಆ ಥರ ನಾನು ಆ ಥರನೂ ಮಾಡಿ ನೋಡಿದ್ದೀನಿ. ಅದಕ್ಕೋಸ್ಕರನೇ ನಾನು ಬೇರೆ ಇನ್ನೊಂದರಲ್ಲಿ ಚೀಲ ಅಥವಾ ಈ ಥರ ಯಾವುದಾದ್ರೂ ಪ್ಲಾಸ್ಟಿಕ್ ಟಪ್ಪರ್ವೇರ್ ಬಾಕ್ಸಲ್ಲಿ ಹಾಕಿಸ್ಕೊಂಡು ಬಂದುಬಿಟ್ಟು ಅದನ್ನ ಹಿಟ್ಟು ಹಿಡಿದ್ಬಿಟ್ಟು ಸ್ಟೀಲ್ ಬಾಕ್ಸಿಗೆ ತುಂಬ್ಕೊತೀನಿ. ಆವಾಗ ಜಾಸ್ತಿ ಹುಳ ಭಾಳ ದಿವಸ ಇದ್ರೂ ಹುಳ ಬೀಳಲ್ಲ. ನಾನು ಹೆಚ್ಚಿಗೆ ಕ್ವಾಂಟಿಟಿಲಿ ಹಾಕ್ಸೋದ್ರಿಂದ ಬೇಗ ಹುಳ ಬಿದ್ದುಬಿಡುತ್ತೆ ಅಂತ ನಾನು ಆ ಥರ ಮಾಡ್ತೀನಿ. ಬೇರೆದ್ರಲ್ಲಿ ಹಾಕ್ಸ್ಕೊಂಬಂದ್ಬಿಟ್ಟು ಹಿಟ್ಟು ಹಿಡಿದ್ಬಿಟ್ಟು ಸ್ಟೀಲ್ ಡಬ್ಬಿಗೆ ತುಂಬ್ಕೊತೀನಿ. ನೋಡಿರಿ, ಈ ಥರ ನಾವು ಎಷ್ಟೇ ಕ್ಲೀನ್ಡ್ ಅಂತ ತಂದ್ರೂ ಮನೇಲಿ ಒಂದು ಸರಿ ಕ್ಲೀನ್ ಮಾಡ್ಕೋಬೇಕು. ನಾನಿದು ಒಣಗಿಸೋದ್ಕಿಂತ ಮುಂಚೆ ಇದೆಲ್ಲನೂ ಟೆರೇಸ್ ಮೇಲೆ ನೀಟಾಗೆಲ್ಲ ತೊಳೆದ್ಬಿಟ್ಟು ವಾಶ್ ರಾತ್ರಿಯೇ ತೊಳೆದ್ಬಿಟ್ಟು ನೆಕ್ಸ್ಟ್ ಬೆಳಗ್ಗೆ ಹಾಕ್ತೀನಿ. ನೋಡಿರಿ, ಇದು ಮೆಂತ್ಯ ಮೊಳಕೆ. ಆವಾಗಲೇ ಹೇಳದ್ನಲ್ಲ, ಮೆಂತ್ಯ ಮೊಳಕೆ ಬರ್ಸಿರೋದು ಒಣಗಿಸಿದ್ನಲ್ಲ, ಇದನ್ನು ಚೆನ್ನಾಗಿ ಒಣಗಿಸ್ಕೊಂಬಿಟ್ಟು ಮೆಂತ್ಯ ಮೊಳಕೆನ ಈ ಥರ ಹುರ್ಕೊಂಬಿಡ್ಬೇಕು. ಹುರ್ಕೊಂಡ್ರೆ ಸ್ವಲ್ಪ ಕಹಿ ಕಡಿಮೆ ಆಗುತ್ತೆ. ಆದ್ದರಿಂದ ಈ ಥರ ಚೆನ್ನಾಗಿ ಹುರಿದ್ಬಿಟ್ಟು ರಾಗಿಗೆ ಮಿಕ್ಸ್ ಮಾಡ್ಕೋಬೇಕು.
ಇದು ನಾನು 2 ಟೈಮ್ ಹಾಕ್ಸ್ಕೊಂಡಿದ್ದೆ ಹಿಟ್ಟು, ಅದನ್ನು 2 ಜಾಯಿಂಟ್ ಮಾಡಿ ಹಾಕಿದ್ದೀನಿ ವಿಡಿಯೋಗಳನ್ನ. ನೋಡಿರಿ, ಈ ಥರ ಚೆನ್ನಾಗಿ ಹುರ್ಕೋಬೇಕು. ಮೆಂತ್ಯ ಇದು ಎಷ್ಟು ಮೊಳಕೆ ಬರ್ಸಿದ್ರೆ ಒಂದು ಸ್ವಲ್ಪ ಕಹಿ ಅವಾಯ್ಡ್ ಆಗುತ್ತೆ. ಮತ್ತು ಒಣಗಿಸ್ಬಿಟ್ಟು ಹುರಿದ್ಬಿಟ್ರೆ ಇನ್ನೂ ಸ್ವಲ್ಪ ಕಹಿ ಅವಾಯ್ಡ್ ಆಗುತ್ತೆ. ಇದು ಅಷ್ಟೊಂದು ಡೈರೆಕ್ಟಾಗಿ ಮೆಂತ್ಯ ಕಹಿ ಇದ್ದಷ್ಟು ಕಹಿ ಬರಲ್ಲ, ಇದು ಚೆನ್ನಾಗಿರುತ್ತೆ. ನಾನು ಒಂದು 4 kg ರಾಗಿಗೆ 1 kg ಜವೆಗೋಧಿ, 1 kg ಜೋಳ, 1 kg ಮೊಳಕೆ ಬರ್ಸಿದ ಮೆಂತ್ಯ ಹಾಕಿ ನೋಡಿ ಎಲ್ಲ ಹಿಂಗೆ ಮಿಕ್ಸ್ ಮಾಡ್ಕೋಬೇಕು. ರಾಗಿಗೆ ಒಂದು ಚೀಲದಲ್ಲಿ ಹಾಕಿಸ್ಕೊಂಬಂದ್ಬಿಟ್ಟು ತೊಗೊಂಡೋಗೋಕ್ಕೂ ಈಸಿ ಆಗುತ್ತೆ ಮಿಲ್ಗೆ ಅಂಥೇಳಿ ನಾನು ಒಂದು ಚೀಲಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಹಿಂಗೆ ಮಿಕ್ಸ್ ಮಾಡ್ಕೋಬೇಕು. ತುಂಬಾ ಚೆನ್ನಾಗಿರುತ್ತೆ, ಹೆಲ್ತಿಯಾಗಿರುತ್ತೆ. ನೀವು ಒಂದು ಸರಿ ಟ್ರೈ ಮಾಡಿ. ಇದು ಮೆಂತ್ಯ ಮುದ್ದೆ ನಾನು ತೋರಿಸ್ತಾ ಹೋಗ್ತೀನಿ ನೆಕ್ಸ್ಟ್ ವಿಡಿಯೋಗಳಲ್ಲಿ. ಅದನ್ನು ಮುದ್ದೆನ ಮಾಡೋದು ಹೇಗೆ, ಹೆಂಗಿರುತ್ತೆ. ಇದನ್ನು ಸ್ವೀಟ್ ಮುದ್ದೆನೂ ಮಾಡ್ಕೋಬೋದು, ಇದರಲ್ಲಿ ಸ್ವೀಟಾಗೂ ಮಾಡ್ಕೋಬೋದು, ಮತ್ತು ಮಾಮೂಲಿ ಮುದ್ದೆಗೆ ನಾನು ಡೈಲಿ ಯೂಸ್ ಮಾಡ್ತೀನಿ ಇದನ್ನು. ಕೆಲವರು ಯಾವಾಗನ ಅಕೇಶ್ನಲ್ಲಿ ಸ್ವೀಟು ಮತ್ತು ಖಾರ ಆ ಥರ ಮಾಡಿ ಯೂಸ್ ಮಾಡ್ತಾರೆ. ನಾನಿಲ್ಲ ಡೈಲಿ ಮುದ್ದೆಗೆ ಯೂಸ್ ಮಾಡ್ತೀನಿ ಇದು. ಏಕೆಂದರೆ ಮೆಂತ್ಯ ಹೆಲ್ತಿಗೆ ಒಳ್ಳೆಯದು. ಮೆಂತ್ಯ ಮುದ್ದೆ ಮಾಡಿದ್ರೆ ಅಂತೂ ಇನ್ನೂ ತುಂಬ ಒಳ್ಳೆಯದು. ಜಾಸ್ತಿ ಹಾಕಿ ಮೊಳಕೆ ಕಟ್ಟಿ ಅದನ್ನು ಒಣಗಿಸಿ ಫ್ರೈ ಮಾಡಿ ಮಾಡೋದ್ರಿಂದ ತುಂಬಾ ಹೆಲ್ತಿಯಾಗಿರುತ್ತೆ. ಹಾಗಾಗಿ ನೋಡಿ, ಎಲ್ಲನೂ ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು, ಗೋಧಿ ಹಿಟ್ಟು, ಮೆಂತ್ಯ ಮುದ್ದೆ ಹಿಟ್ಟು ಎಲ್ಲನೂ ಹಾಕ್ಸ್ಕೊಂಬಂದ್ಬಿಟ್ಟು ಹಿಟ್ಟು ಹಿಡಿದ್ಬಿಟ್ಟು ಸ್ಟೀಲ್ ಬಾಕ್ಸಲ್ಲಿ ತುಂಬಿಟ್ಟಿದ್ದೀನಿ. ಹಾಗೆ ಎಲ್ಲರೂ ಮನೆಯಲ್ಲೇ ಈ ಥರ ಎಲ್ಲ ಹಿಟ್ಟುಗಳನ್ನು ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ತುಂಬಾ ಹೈಜೆನಿಕ್ ಆಗಿರುತ್ತೆ, ನೀಟಾಗಿರುತ್ತೆ. ಹಾಗೆಯೇ ಕೊನೆಯ ತನಕ ವಿಡಿಯೋ ನೋಡಿದ ಎಲ್ರಿಗೂ ಸಹ ತುಂಬಾ ಧನ್ಯವಾದಗಳು. Thanks for watching.